ಐಫೋನ್ ಕೊಡ್ತೀನಿ ಮಮ್ಮಿ.
ಏನು ಕೊಡಿಸ್ಬೇಕು?
ಐಫೋನ್.
ನಿನ್ನ ಬರ್ತಡೇಗೆ ಐಫೋನ್ ಕೊಡಿಸ್ಬೇಕಾ?
ಹ್ಞೂ.
Hi friends, welcome back to Swathi's Lifestyle Kannada YouTube ಚಾನಲ್ಗೆ. ನಾನಿವತ್ತು ಮಧ್ಯಾಹ್ನದಿಂದ ಲಾಗನ್ನು ಸ್ಟಾರ್ಟ್ ಮಾಡ್ತಿದ್ದೀನಿ. ನಮ್ಮ ಹಸ್ಬೆಂಡು ಕೆಲ್ಸಕ್ಕೆ ಹೋಗಿ ಬರ್ತಾ ಅಂದಿವೆ ನನಗೆ ಊಟನ ತೊಗೊಂಡು ಬಂದಿದ್ದರು, ಒಬ್ಬಟ್ಟು ಊಟ. ಆ್ಯಕ್ಚುಲಿ ತುಂಬಾ ಟೇಸ್ಟಿಯಾಗಿರುತ್ತೆ. ಹೆಂಗೂ ನನಗೆ ಬೇರೆ ಹುಷಾರಿರಲಿಲ್ಲ, ಮಧ್ಯಾಹ್ನ ಊಟಕ್ಕೆ ಅವ್ರು ತೊಗೊಂಡು ಬಂದರು, ಅದಕ್ಕೆ ಅಡುಗೆನೂ ಮಾಡೋಕ್ಕೆ ಹೋಗಿಲ್ಲ. ಸೊ ಮನೆಯಲ್ಲಿರೋ ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಆಚೆ ವೆದರ್ ಅಂತೂ ಹೆಂಗಿದೆ ಅಂತಂದರೆ ನಿಜವಾಗ್ಲೂ ಆಚೆ ಕಡೆ ಕಾಲಿಕ್ಕೋದಕ್ಕೆ ಭಯ ಆಗುತ್ತೆ, ಅಷ್ಟು ಕೂಲಾಗಿದೆ ವೆದರು. ಜಿಡಿ ಮಳೆ ಅಂತೂ ಬಿಡಲೇ ಇಲ್ಲ. ಬಹುಶಃ ಮತ್ತೆ ಸ್ಕೂಲ್ಗಳಿಗೆ ಮಕ್ಕಳಿಗೆಲ್ಲ ರಜೆ ಸಿಗ್ಬೋದು ಅನಿಸುತ್ತೆ. ಈ ಥರ ಜಿಡಿ ಇಟ್ಕೊಂಡ್ರೆ ಇನ್ನೇನು ಮಾಡೋಕ್ಕಾಗುತ್ತೆ, ರಜೆಗಳು ಕೊಟ್ಟೆ ಕೊಡ್ತಾರಲ್ವ. ಇನ್ನು ಟೈಲ್ಸ್ ಮನೇಲಂತೂ ಎಷ್ಟು ಕೋಲ್ಡ್ ಇರುತ್ತಲ್ವ, ಓಡಾಡೋದಕ್ಕೆ ಆಗಲ್ಲ. ನನಗಂತೂ ಸ್ಲಿಪ್ಪರ್ ಇಲ್ಲದೆ ಓಡಾಡೋದಕ್ಕೆ ಆಗಲ್ಲ. ಈ ಥರ ವೆದರ್ ಬಂತು ಅಂದರೆ ನವೆಂಬರ್ ಡಿಸೆಂಬರ್ ಈ ಥರ ನನಗಂತೂ ಕಾಲಲ್ಲಿ ಚಪ್ಪಲಿ ಕನ್ಫರ್ಮಾಗಿದ್ದೇ ಇರುತ್ತೆ. ಥಂಡಿಲಿ ನನ್ನ ಕಾಲಿಡೋದಕ್ಕೆ ನನಗಾಗಲ್ಲ. ಇನ್ನೇನು ಮಧ್ಯಾಹ್ನ ಆಯ್ತಲ್ವ, ಊಟ ಮಾಡಿಕೊಂಡು ಮುಂದಿನ ಕೆಲಸ ನೋಡೋಣ ಅಂತ ಅಂದ್ಬಿಟ್ಟು, ಹೆಂಗೂ ಊಟ ತಂದಿದ್ರಲ್ವ ಅಂತ ಅಂದ್ಬಿಟ್ಟು ಊಟ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಹಸ್ಬೆಂಡು ಬರ್ತಾನೆ ಫೋನ್ ಮಾಡಿದರು, ಏನೂ ಮಾಡೋಕ್ಕೆ ಹೋಗಬೇಡ ತರ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಅವ್ರು ಬರ್ತಾ ಅಂದಿವೆ ಕಾಚೋಳಿ ಹತ್ರ, ಆ ಹೋಟೆಲ್ ನೇಮ್ ನನಗೆ ಸರಿಯಾಗಿ ನೆನಪಿಲ್ಲ. ಅಲ್ಲಿ ಒಬ್ಬಟ್ಟು ಊಟ ಸಿಗುತ್ತೆ. ಸೋಮವಾರ ಮತ್ತು ಶನಿವಾರ ಮಾತ್ರ ಅಲ್ಲಿ ಒಬ್ಬಟ್ಟು ಊಟ. ಅಲ್ಲಿ ಹೋಟೆಲ್ ಓಪನ್ ಇರೋದು ಸೋಮವಾರ ಮತ್ತು ಶನಿವಾರ. ಅಲ್ಲಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ, ರೀಸನೇಬಲ್ ಪ್ರೈಸ್. ಅಲ್ಲಿ 80 ರೂಪಾಯಿಗೆ 2 ಒಬ್ಬಟ್ಟು, ಅನ್ನ ಸಾಂಬಾರು, ಬಜ್ಜಿ, ಹಪ್ಪಳ, ಹೆಸರುಬೇಳೆ ಇಷ್ಟು ಸಿಗುತ್ತೆ. ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ ಊಟ. 80 ರೂಪಾಯಿಗೆ ಇಷ್ಟು ಊಟ ಸಿಗೋದು ಜಾಸ್ತಿನೇ ಆಯಿತು ಅನಿಸುತ್ತೆ ನನ್ನ ಪ್ರಕಾರ ಈ ಇದರಲ್ಲಿ.
ಏನು ಬರೀತಿದ್ಯಾ ಚಿನಿ? ಏನು ಬರೀತಿದ್ಯಾ?
Small K.
ABCDನಾ?
ಹ್ಞೂ.
ವೆರಿ ಗುಡ್, ಸೂಪರ್ ಸೂಪರ್. ಬರೀಮಾ ಎಲ್ಲ ಫಿನಿಶ್.
Small L.
ಇವತ್ತೆಲ್ಲ ಫಿನಿಶ್ ಮಾಡಬೇಕು, ಓಕೆನಾ? ಇವತ್ತು ಹೋಮ್ವರ್ಕ್ ಎಲ್ಲ ಫಿನಿಶ್ ಮಾಡಬೇಕು. ಸೇ ಸೇ ಬರ್ಕೊಮ್ಮ. ವೆರಿ ಗುಡ್ ಗರ್ಲ್ ನೀನು ಅಲ್ವಾ? Good girl, good girl.
ಕುತ್ಕೊಂತದೆ mummy.
ಇನ್ನು ಈ ಥರ ಜಿಡಿ ಬೀಳ್ತಾ ಇದ್ದರೆ ಆಚೆಗಡೆ ಹೋಗೋದಕ್ಕೆ ಬೇಜಾರಾಗುತ್ತೆ. ಆದರೆ ಮನೇಲಿದ್ದು ಇದು ಕಾಲು ಕಟ್ಟಾಕ್ದಂಗೆ ಆಗ್ಬಿಡುತ್ತೆ, ಒಳಗಡೆ ಇದ್ದು ಇದ್ದು ಹೊರಗಡೆ ಓಡಾಡೋಕ್ಕಾಗದೆ.
ನನಗೆ ಐಫೋನ್ ಕೊಡ್ತಿ ಮಮ್ಮಿ.
ಏನು ಕೊಡಿಸ್ಬೇಕು?
ಐಫೋನ.
ನಿನ್ನ ಬರ್ತಡೇಗೆ ಐಫೋನ್ ಕೊಡಿಸ್ಬೇಕಾ?
ಹ್ಞೂ.
ನನಗೆ ಐಫೋನ್ ಇಲ್ಲ ಇಲ್ಲಿ, ನಿನ್ಗೆ ಐಫೋನಾ? ಅದು ಬರ್ತ್ಡೇ ಗಿಫ್ಟು. ಐಫೋನ್ ಅಂದರೆ ಏನಂತ ಗೊತ್ತಾ ನಿನಗೆ?
ಹ್ಞೂ.
ಏನು ಐಫೋನ್ ಅಂದರೆ?
ಐಫೋನ್ ಒಂದು ಗಿಫ್ಟ್. ನನ್ನ ಬರ್ತಡೇಗೆ ಐಫೋನು ಕೊಡ್ಸು.
ಐಫೋನಾ?
ಹ್ಞೂ.
ಅವಳ ಬರ್ತಡೆಗೆ ಐಫೋನ್
ಏನಕ್ಕೆ ಐಫೋನ್ ನಿನಗೆ?
ಆಟ ಆಡೋಕ್ಕೆ.
ಬೇಕಂತೆ. ಎಲ್ಲಿಗೆ ಹೋದರೆ ಅಲ್ಲಿ ಬಿಡ್ತಾನೆ ಇಲ್ಲ.
ಆಟ ಆಡೋಕ್ಕೆ ಐಫೋನ್ ಬೇಕಾ ನಿನಗೆ?
ನನಗೇನು ಅವ್ರ ಪಪ್ಪಂಗೆ ಕೇಳ್ತಾನೆ ಇದ್ದಾಳೆ, ನಂಗೆ ಐಫೋನ್ ಬೇಕು, ಗೇಮ್ ಆಡೋದಕ್ಕೆ ಐಫೋನ್ ಬೇಕು ಅಂತ ಕೇಳ್ತಾ ಇದ್ದಾಳೆ.
ಹ್ಞೂ.
ಅವಳಿಗೆ ಆಟ ಆಡೋದಕ್ಕೆ ಐಫೋನ್ ಬೇಕಂತೆ ನೋಡಿ. ಇನ್ನು ಈವ್ನಿಂಗ್ ಆದಮೇಲೆ ಮಾಮೂಲಿ ಚಳಿಗೆ ಏನಾದರೂ ಒಂದು ಬಿಸಿ ಬಿಸಿ ಕಾಫಿ ಟೀ ಇರಲೇಬೇಕಲ್ವ. ಸದ್ಯಕ್ಕೆ ನಾನೇನು ಕಾಫಿ ಟೀ ಜಾಸ್ತಿ ಕುಡಿಯಲ್ಲ, ಅವಳಿಗೆ ಬೂಸ್ಟ್ ಕೊಟ್ಟಿದ್ದೀನಿ. ಬಟ್ ಚಳಿ ಜಾಸ್ತಿ ಅಂದ್ಬಿಟ್ಟು ಸ್ವಲ್ಪ ಹೆಡ್ಡೇಕ್ ಥರ ಇತ್ತು ಅಂತಂದ್ಬಿಟ್ಟು ನಾನು ಕಾಫಿ ತೊಗೊಳ್ತಾನೆ. ಯೂಶ್ವಲಿ ನಾನು ಜಾಸ್ತಿ ಕಾಫಿ ಟೀ ಕುಡಿಯಲ್ಲ. ಜೊತೆಗೆ ಪನ್ನೀರ್ ಪಪ್ಸ್ ಇರೋದ್ರಿಂದ ಇವತ್ತಿನ ಸ್ನ್ಯಾಕ್ಸ್ ಬಂದ್ಬಿಟ್ಟು ಪನ್ನೀರ್ ಪಪ್ಸ್ ಮತ್ತು ಕಾಫಿ. ನನಗಂತೂ ಈ ಥರ ವೆದರ್ ಇದ್ದರೆ ಅಂತೂ ಯಾವ ಕೆಲಸ ಮಾಡೋದಕ್ಕೂ ಇಂಟ್ರೆಸ್ಟ್ ಬರಲ್ಲ. ಮೂಡಿ ಮೂಡಿಯಾಗಿ ಒಂಥರ ವೆದರ್ ಡೆಲ್ಲಾಗಿದ್ದರೆ ಏನು ಕೆಲಸ ಮಾಡೋದಕ್ಕೂ ಇಂಟ್ರೆಸ್ಟ್ ಬರಲ್ಲ. ತುಂಬ ಚಳಿ ಇರೋದ್ರಿಂದ ಸುಮ್ಮನೆ ಮಲ್ಕೊಬೇಡ ಬೆಡ್ಶೀಟ್ ಹೊದ್ಕೊಂಡು ಅನ್ನಿಸ್ತಾನೆ ಇರುತ್ತಲ್ವ, ಯಾವುದಕ್ಕೂ ಇಂಟ್ರೆಸ್ಟ್ ಬರಲ್ಲ. ಇನ್ನು ಹೆಣ್ಮಕ್ಳಿಗೆ ಎಲ್ಲ ಕೆಲಸ ಮುಗಿದ್ಮೇಲೆ ಈ ಥರ ಕಾಫಿ ಟೀ ಒಂದು ಸ್ವಲ್ಪ ಹೊತ್ತು ಆರಾಮಾಗಿ ರಿಲ್ಯಾಕ್ಸ್ ಮಾಡ್ಬೇಕು ನೋಡಿ. ಆ ಟೈಮ್ ಅಂತಂದರೆ ಕಾಫಿ ಟೀ ಕುಡಿಯೋ ಟೈಮಲ್ಲಿ ಒಂದು ಸ್ವಲ್ಪ ಹೊತ್ತು ಆರಾಮಾಗಿ ರಿಲ್ಯಾಕ್ಸ್ ಮಾಡೋದಕ್ಕೆ ಇಷ್ಟಪಡ್ತೀವಲ್ವ. ನನಗಂತೂ ಈ ಥರ ಮನೇಲಿರೋದಕ್ಕೆ ತುಂಬಾ ಬೋರ್ ಆಗುತ್ತೆ. ಯಾಕಂದರೆ ನಾನು ಮದುವೆಗಿಂತ ಮುಂಚೆ ಜಾಬ್ಗೆ ಹೋಗ್ತಿದ್ದೆ, ಬ್ಯಾಂಕ್ಗೆ ಹೋಗ್ತಿದ್ದೆ. ಮದುವೆ ಆದಮೇಲೂ ಕೂಡ ಹೋಗ್ತಿದ್ದೆ. ನಮ್ಮ ಪಾಪು ಹುಟ್ಟಾದಮೇಲೆ, ನಮ್ಮ ಪಾಪು ಹುಟ್ಟಿದ್ದು 7 ತಿಂಗಳಿಗೂ 8 ತಿಂಗಳಿಗೂ ಹೋಗ್ತಿದ್ದೆ. ಬಟ್ ಇವಾಗ ಮನೇಲೇ ಇರಬೇಕಂದ್ರೆ ಎಷ್ಟು ಬೇಜಾರಾಗುತ್ತೆ ಅಂತಂದರೆ, ಜಾಬ್ಗೆ ಹೋಗಿ ಹೋಗಿ ನಮಗೆ ಅಭ್ಯಾಸ ಇರುತ್ತಲ್ಲ, ಮನೇಲಿರೋದಕ್ಕೆ ಆಗಲ್ಲ. ಬಟ್ ನನ್ನ ಮಗಳಿರೋದ್ರಿಂದ ಅವಳಿಗೆ ಸ್ಕೂಲಿಗೆ ಕಳಿಸ್ಬೇಕು, ಅವಳನ್ನ ನೋಡ್ಕೊಳ್ಳೋದು ಬೇಕಿದ್ದರಿಂದ ಜಾಬ್ಗೆ ಹೋಗೋದಕ್ಕೆ ಆಗೋದಿಲ್ಲ. ಮುಂಚೆ ನಾನು ಬ್ಯಾಂಕ್ ಕೆಲಸಕ್ಕೆ ಹೋಗ್ತಿದ್ದೆ, ಈಗಲೂ ಹೋಗ್ಬೋದು. ಮಕ್ಕಳಾದ್ಮೇಲೆ ಎಷ್ಟೊಂದು ಜನ ಹೋಗ್ತಾರೆ, ಅವಳನ್ನ ನೋಡ್ಕೊಳ್ಳೋಕೆ ಇದ್ದಾರೆ ಪಾಪುನ. ಆದರೆ ತಾಯಿ ಪ್ರೀತಿ ಸಿಗ್ಬೇಕು ನೋಡಿ ಮಕ್ಕಳಿಗೆ. ತಾಯಿ ಪ್ರೀತಿನ ನಮಗೆ ಅವ್ರ ಚೈಲ್ಡ್ಹುಡ್ನ ಎಂಜಾಯ್ ಮಾಡೋದಕ್ಕೆ ನಾವು ಆ್ಯಕ್ಚುಲಿ ಮೇನ್ ರೋಲ್ ಪ್ಲೇ ಮಾಡೋದೇ ಮದರ್ ಅಲ್ವಾ. ಸೊ ಮದರ್ ಪ್ರೀತಿನ ನಾವು ಎಷ್ಟು ಸಾಧ್ಯನೋ ಅಷ್ಟು ಕೊಡಬೇಕಲ್ವ ಅವ್ರಿಗೆ. ನನಗಂತೂ ನನ್ನ ಮಗಳ ಜೊತೆ ಇರೋ ಪ್ರತಿಯೊಂದು ಮೂಮೆಂಟು ಎಂಜಾಯ್ ಮಾಡ್ತೀನಿ, ಪ್ರತಿಯೊಂದು ಮೂಮೆಂಟು ಖುಷಿಯಾಗಿರ್ತೀನಿ. ತುಂಬಾ ಇಷ್ಟ ಆಗುತ್ತೆ ಅವಳ ಜೊತೆ ಆಟ ಆಡಿಕೊಂಡು ಹೆಂಗೆ ಟೈಮ್ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ.
ಇನ್ನು ನೈಟ್ ಸಾಂಬಾರಿಗೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೈಟ್ ಸಾಂಬಾರು, ತರಕಾರಿ ಸಾಂಬಾರು ರೆಸಿಪಿನ ನಾನು ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಜೊತೆ. ಮುದ್ದೆ ಮತ್ತು ತರಕಾರಿ ಸಾರು ಮಾಡೋಣ ಅಂತ ಅಂದ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮಸಾಲೆಗೆ ಏನೇನು ಬೇಕು ಅಂತಂದರೆ ಕಾಯಿ ತುರಿ ಮತ್ತು 7ರಿಂದ 8 ಬೆಳ್ಳುಳ್ಳಿ, ಅರ್ಧ ಈರುಳ್ಳಿ, ಅರ್ಧ ಒಗ್ಗರಣೆಗೆ ಹಾಕ್ಕೋಬೋದು, ಅರ್ಧ ಈರುಳ್ಳಿ ಮತ್ತು 2 ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಏನು ಮನೆಯಲ್ಲಿ ಇರುತ್ತಲ್ಲ ಮಸಾಲೆ ಮಾಡಿಸಿರೋದು, ಅದು ನಾದಿದು ಮನೆಯಲ್ಲೇ ಮಾಡಿಸಿರೋವಂಥದ್ದು, ಭಟ್ರ ಹತ್ರ ಮಾಡಿಸಿರೋವಂಥ ಮಸಾಲೆ, 3 ಮೆಣಸಿನಕಾಯಿ, ಇಷ್ಟು ನುಣ್ಣಗೆ ರುಬ್ಕೊಬೇಕು. ಅದೆಲ್ಲ ಆದಮೇಲೆ ಚೆನ್ನಾಗಿ ತೊಳ್ಕೊಂಡು ತರಕಾರಿ ಮತ್ತು ನಾವು ರುಬ್ಬಿಟ್ಕೊಂಡಿರೋ ಮಸಾಲೆನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾವು ಕುಕ್ಕರ್ ಕ್ಲೋಸ್ ಮಾಡಿ ಇಟ್ಕೊಂಡು ಒಂದು ವಿಜಿಲನ್ನು ತೊಗೋಬೇಕು. ಒಂದು ವಿಜಿಲನ್ನು ನಾನಿಲ್ಲಿ ಕಾಳು ಹಾಕ್ಕೊಳ್ದೆ ಒಂದು ವಿಜಿಲನ್ನು ತೊಗೊಳ್ತಾ ಇದ್ದೀನಿ. ಕಾಳು ಹಾಕ್ಬಿಟ್ಟಾದ್ಮೇಲೆ ಒಂದು ವಿಜಿಲ್ ತೊಗೋತೀನಿ. ಒಂದು ವಿಜಿಲೆಲ್ಲ ಆದಮೇಲೆ ಮತ್ತೆ ನಾನು ಮೂಲಂಗಿ ಮತ್ತು ತೊಗರಿಕಾಯಿ, ಹಸಿ ತೊಗರಿಕಾಯಿ ಕಾಳಿರುತ್ತಲ್ಲ ಅದನ್ನು ಆ್ಯಡ್ ಮಾಡಿಕೊಂಡು ಮತ್ತೆ ಇನ್ನೊಂದು ಕೂಗನ್ನು ಕೂಗಿಸ್ಕೊಳ್ತಾ ಇದ್ದೀನಿ. ಯಾಕಂದರೆ ಮೊದಲೇ ಹಾಕ್ಬಿಟ್ರೆ ತೊಗರಿಕಾಳು ನುಣ್ಣಗಾಗ್ಬಿಡುತ್ತೆ, ತರಕಾರಿ ಬೆಂದಿರಲ್ಲ, ಕಾಳು ಬೆಂದೋಗಿರುತ್ತೆ. ಆ ಥರ ಅದಕ್ಕೆ ಫಸ್ಟೇ ಒಂದು ಕೂಗು ಕೂಗಿಸ್ಕೊಂಡು ಆಮೇಲೆ ಕಾಳು ಹಾಕ್ಬಿಟ್ಟು ಕೂಗಿಸ್ಕೋಬೇಕು. ಇನ್ನು ನಮ್ಮ ಮನೆಯಲ್ಲಿ ಡೈಲಿ ನೈಟು ಮುದ್ದೆ ಇರಲೇಬೇಕು. ಮುದ್ದೆ ಇಲ್ಲ ಅಂತಂದರೆ ಆಗೋದಿಲ್ಲ. ಮುದ್ದೆಯಲ್ಲಿ ಎಷ್ಟು ಪ್ರೋಟೀನ್, ರಿಚ್ ಪ್ರೋಟೀನ್ ಇರುತ್ತೆ ಅಲ್ವಾ. ಎಲ್ಲರೂ ಒಂದೊಂದು ದಿನ ಮಿಸ್ ಆಗ್ಬೋದು, ಅದನ್ನು ಬಿಟ್ಟರೆ ಇನ್ನು ಡೈಲಿ ಮುದ್ದೆ ಇದ್ದೇ ಇರುತ್ತೆ. ಇನ್ನು ನನ್ನ ಬಗ್ಗೆ ಹೇಳಬೇಕಂದ್ರೆ ಮುಂಚೆ ನನಗೆ ಏನು ಅಡುಗೆ ಮಾಡೋಕ್ಕೂ ಬರ್ತಿರಲಿಲ್ಲ. ಮದುವೆ ಆಗೋಷ್ಟರಲ್ಲಿ ಕಾಫಿ ಟೀ ಇಡೋದಕ್ಕೂ ಬರ್ತಿರ್ಲಿಲ್ಲ. ಕಾಫಿ ಟೀ ಇಡು ಅಂತಂದರೆ ಟೀ ಪುಡಿ ಯಾವುದು, ಕಾಫಿ ಪುಡಿ ಯಾವುದು ಅಂತಲೇ ಗೊತ್ತಿರಲಿಲ್ಲ ನನಗೆ. ಆ ಥರ ಇದೆ. ಆದರೆ ಈಗ ಮುದ್ದೆಯಿಂದ ಹಿಡಿದು ಸಾಂಬಾರಿಂದ ಹಿಡಿದು ಪ್ರತಿಯೊಂದು ಅಡುಗೆನೂ ಮಾಡ್ತೀನಿ, ಎಲ್ಲನೂ ಇಷ್ಟಪಟ್ಟು ತಿಂತಾರೆ. ಇನ್ನು ಹೆಣ್ಮಕ್ಳು ಎಲ್ಲನೂ ಪ್ರತಿಯೊಂದನ್ನು ಕಲಿಬೇಕು. ಕಲ್ತ್ರೇನೆ ಅಲ್ವಾ ಎಲ್ಲ ಒಳ್ಳೆಯದು. ಎಲ್ಲನೂ ಕಲ್ತ್ಬಿಟ್ರೆ ಯಾರ ಕೈಲೂ ಹೇಳ್ಸ್ಕೊಳ್ಳೋ ಅವಶ್ಯಕತೆಯೇ ಇರಲ್ಲ ಹೆಣ್ಮಕ್ಳಿಗೆ ಅಲ್ವಾ. ಎಲ್ಲನೂ ಕಲಿಬೇಕು ಹೆಣ್ಮಕ್ಳು ಅಂದಮೇಲೆ. ನನಗಂತೂ ಹೇಳಿದ್ನಲ್ಲ, ಮದುವೆಗಿಂತ ಮುಂಚೆ ಬಿಸಿನೀರೊಂದು ಕಾಯ್ಸೋಕೆ ಬರ್ತಿತ್ತಷ್ಟೇ, ಅದನ್ನು ಬಿಟ್ಟರೆ ಬೇರೆ ಏನೂ ಬರ್ತಿರಲಿಲ್ಲ. ನೀನು ಮುದ್ದೆ ಸಾಂಬಾರೆಲ್ಲ ಆಯಿತು, ಸೌತೆಕಾಯಿ ಇತ್ತು, ಅದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಸೌತೆಕಾಯಿ ಜೊತೆಗೆ ಕೆಲವೊಂದು ಫ್ರೂಟ್ಸ್ ಕೂಡ ಇತ್ತು, ಪೊಮೊಗ್ರೆನೇಟ್, ಆರೆಂಜು, ಅದ್ರ ಜೊತೆಗೆ ಸೈಡ್ ಡಿಶ್ ಥರ ಇರುತ್ತೆ ಅಂತಂದ್ಬಿಟ್ಟು ಪೊಮೊಗ್ರೆನೇಟು, ಕುಕುಂಬರು ಮತ್ತು ಆರೆಂಜನ್ನ ಬಳಸ್ಕೊಳ್ತಾ ಇದ್ದೀನಿ ಸೈಡ್ ಡಿಶ್ಟಾಗಿ. ಎಲ್ಲ ತರಕಾರಿಗಳನ್ನ ಹಾಕ್ಕೊಂಡು ಅದರಲ್ಲಿ ಹಸಿ ಕಾಳು ಹಾಕ್ಕೊಂಡು ಈ ಥರ ಸಾಂಬಾರು ಮಾಡಿಕೊಂಡ್ರೆ ತಿನ್ನೋದಕ್ಕೆ ಸಖತ್ತಾಗಿರುತ್ತೆ ಮುದ್ದೆ ಜೊತೆಗೆ. ಸಾಂಬಾರಂತೂ ತುಂಬ ಟೇಸ್ಟಿಯಾಗಿತ್ತು. ನೀವು ಕೂಡ ಒಂದು ಸಲ ಈ ರೆಸಿಪಿನ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನಾವು ಸಾಂಬಾರು ಪೌಡ್ರು ನಾವು ಮಾಡಿಸ್ಕೊಳ್ತೀವಿ ಭಟ್ಟರಿಗೆ ಹೇಳಿಬಿಟ್ಟು, ನಾವು ಮಾಡ್ಕೊಳ್ಳೋದಿಲ್ಲ. ಸೊ ಇವತ್ತಿನ Vlog ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಇನ್ನೂ ಇದೇ ಥರ ಯೂಸ್ಫುಲ್ ವಿಡಿಯೋ ಜೊತೆಗೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ thank you, bye bye, do subscribe.